ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಲಾಂಗ್ ವಿಡಿಯೋ ಹಾಕದೆ ತುಂಬ ದಿನ ಆಗಿತ್ತು, ಈಗ ವಿಡಿಯೋ ಮಾಡ್ತಾ ಇದ್ದೇನೆ. ನಾವೀಗ ಹೊನ್ನಾವರದಲ್ಲಿ B3 Bombay fashion ಅಂತ ಒಂದು ಬಟ್ಟೆ ಶಾಪ್ ಇದೆ, ಅಲ್ಲಿ ಬಂದಿದ್ವಿ. ಇವತ್ತು ಮಂತ್ ಲಾಸ್ಟ್ ಸಂಡೇ ಇರೋದ್ರಿಂದ ನಮ್ಮ ಮನೆಗಂದು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಬರೋದಿತ್ತು. ಅವಳು ಟ್ರೀಟ್ಮೆಂಟ್ ನಡೀತಾ ಇದ್ದಿಲ್ಲ ಅಲ್ಲಿಂದು, ಹಾಗಾಗಿ ಅಲ್ಲಿ ಎಲ್ಲ ಡಾಕ್ಟ್ರ್ ಕೆಲಸ ಮುಗಿಸ್ಕೊಂಡು ಈ ಶಾಪಿಗೆ ಬಂದ್ವಿ. ಇಲ್ಲಿ ಅವಳು ಒಂದು ಡೈಲಿ ವೇರಿ ಒಂದು ಪ್ಯಾಂಟ್ ಬೇಕಂತ ಹೇಳ್ತಾ ಇದ್ಲು. ಸೊ ನೋಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ತುಂಬ ಇಷ್ಟ ಆಯ್ತು ಅವಳಿಗೆ. ಒಂದು ಪ್ಯಾಂಟ್ ಅಂತ ಬಂದಿದ್ಲು, ಎರಡು ಪ್ಯಾಂಟ್ ತೊಗೊಂಡ್ಲು. ಆಮೇಲೆ ಒಂದು ಟೀ ಶರ್ಟ್ ಕೂಡ ತೊಗೊಂಡ್ಲು ಎಕ್ಸ್ಟ್ರಾ. ಕಳೆದ ಸಲ ನಾವು ಇಲ್ಲೇ ಒಂದು ಟೀ ಶರ್ಟ್ ತೊಗೊಂಡಿದ್ವಿ ಅವಳಿಗೆ, ತುಂಬ ಚೆನ್ನಾಗಿತ್ತು. ಹ್ಯಾಂಡ್ ವರ್ಕ್ ಇತ್ತು ಟೀ ಶರ್ಟ್ ಮೇಲೆ ಮುಂದ್ಗಡೆ ವರ್ಕ್ ಎಲ್ಲ ತುಂಬ ಚೆನ್ನಾಗಿತ್ತು, ಏನೂ ಆಗಿರಲಿಲ್ಲ. ಹಾಗೆ ಮತ್ತು ಕಲರ್ ಕೂಡ ಫೇಡ್ ಆಗಿರಲಿಲ್ಲ. ಇಲ್ಲಿ ತುಂಬ ಅಂದರೆ ಎಲ್ಲ ಮೆನ್, ವಿಮೆನ್ ಮತ್ತು ಕಿಡ್ಸಿಗೆ ಬೇಕಾಗಿರುವಂಥ ಎಲ್ಲ ಬಟ್ಟೆಗಳು ಅವೈಲೇಬಲ್ ಇದೆ. ಆಮೇಲೆ ಡೋರ್ ಮ್ಯಾಟ್ಸ್ ಕೂಡ ತುಂಬ ಚೆನ್ನಾಗಿದೆ. ನಾವೆಲ್ಲ ನೋಡಿದೆ, ನಾನೇನು ತೊಗೊಳ್ಳಿಲ್ಲ, ಟಾಪೆಲ್ಲ ನೋಡಿದೆ, ಕುರ್ತೀಸ್ ಎಲ್ಲ ನೋಡಿದೆ, ನಾನು ತೊಗೊಳ್ಳಿಲ್ಲ. ಆದರೆ ಅನಗಂಗೆ ಮಾತ್ರ ತೊಗೊಂಡು ಅಲ್ಲಿಂದ ಹೊರಟು ಬಂದ್ವಿ. ಈಗ ಸಂಜೆ 6:30. ನಾನು ದೇವರಿಗೆ ದೀಪ ಹಚ್ಚಿ ಭಜನೆ ಮಾಡಬೇಕಂತ ಬಂದೆ. ಯಾವಾಗಲೂ ದೇವ್ರ ಕೋಣೆಗೆ 2 ದೀಪ ಮತ್ತು ತುಳಸಿ ಕಟ್ಟೆಗೆ ಒಂದು ದೀಪ ಹಚ್ಚೋದು ಡೈಲಿ. ಆದರೆ ಇದು ಕಾರ್ತಿಕ ತಿಂಗಳು ಇವತ್ತು, ಹಾಗಾಗಿ ದೀಪ ಹೆಚ್ಚು ದೀಪ ಹಚ್ಚಬೇಕು ಅಂತ ನಮ್ಮ ಹಸ್ಬೆಂಡ್ ಹೇಳಿದರು. ಯಾವಾಗಲೂ ಈ ತಿಂಗಳಲ್ಲಿ ಪೂರ್ತಿ ತಿಂಗಳಲ್ಲಿ ಹಚ್ಚಬೇಕಂತ ಹೇಳಿದರು. ಸೊ ಹಾಗಾಗಿ ಒಂದು ಹರಿವಾಣದಲ್ಲಿ ದೀಪನಿಟ್ಟು ಆರತಿ ಮಾಡ್ತಾಯಿದ್ದೇನೆ. ದೇವ್ರ ಕೋಣೆ ಕೂಡ ಆರತಿ ಮಾಡ್ಕೊಂಡು ಬಂದೆ. ಈ ಕಾರ್ತಿಕ ತಿಂಗಳಂದರೆ ದೀಪಗಳ ತಿಂಗಳಂತೆ. ಸೊ ನಾವು ಎಷ್ಟೆಷ್ಟು ದೀಪನ ಉರಿಸ್ತೀವಿ, ದೀಪನ ಬೆಳಗ್ತೀವಿ, ಅಷ್ಟು ನಮಗೆ ಒಳ್ಳೆಯದಾಗ್ತದೆ ಅಂಥೇಳಿ ನಮ್ಮ ನಂಬಿಕೆ. ಇವತ್ತು ಸಂಡೇ ಇರೋದ್ರಿಂದ ಬೆಳಿಗ್ಗೆ ನನಗೆ ತಲೆ ಸ್ನಾನ ಮಾಡಿಸಿದ್ದೆ. ಅಜ್ಜಿ ಈಗ ಅವರು ಅಜ್ಜಿ ಎಣ್ಣೆ ಹಚ್ಚಿ ಬಾಚ್ತಾ ಇದ್ದಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಉದ್ದಿನ ದೋಸೆ ಮಾಡಬೇಕಂತ ಹೇಳಿ ಉದ್ದಿನ ಹಿಟ್ಟನ್ನು ನಿನ್ನೆ ರಾತ್ರಿನೇ ರುಬ್ಬಿಟ್ಟಿದ್ದೆ. ಬೆಳಿಗ್ಗೆ ವಾಕಿಂಗ್ ಹೋಗೋ ಮೊದಲು ಅದಕ್ಕೆ ಉಪ್ಪು ಹಾಕಿ ಹದ ಮಾಡಿಟ್ಟಿದ್ದೆ ಹಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವತ್ತು ಉದ್ದಿನ ದೋಸೆ ಮಾಡೋಣ ಅಂಥೇಳಿ. ಉದ್ದಿನ ದೋಸೆಗೆ ಜೊತೆಗೆ ಅದಕ್ಕೆ ನೆಂಚ್ಕೊಳ್ಳಿಕ್ಕೆ ಜುನ್ಕ. ಯಾವಾಗಲೂ ನಾನು ಹೆಚ್ಚಿನದಾಗಿ ಉದ್ದಿನ ದೋಸೆ ಮಾಡಿದಾಗ ಜುನ್ಕನೇ ಮಾಡೋದು. ಕಡಲೆ ಹಿಟ್ಟು ಕೂಡ ನಾನು ಕಲಸಿಟ್ಟಿದ್ದೆ. ಒಂದು 3 ಸ್ಪೂನಷ್ಟೇ ತೊಗೊಂಡಿದ್ದೆ ನಾನು. ಸ್ವಲ್ಪ ಕಡಲೆ ಹಿಟ್ಟು ಅದು ಹಾಕಿದ್ರೆ ಸಾಕು, ದಪ್ಪ ಆಗ್ತದಲ್ವ, ಹಾಗಾಗಿ. ಈ ಜುನ್ಕದ ರೆಸಿಪಿನ ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿತ್ತೆ ಉದ್ದಿನ ದೋಸೆಗೆ. ಮತ್ತು ಇದು ಬೇಗ ಆಗುವಂಥ ಒಂದು 10 ನಿಮಿಷದಲ್ಲಿ ರೆಡಿಯಾಗುವಂತಹ ರೆಸಿಪಿ ಇದು. 2 ತವ ಇಟ್ಟು ಉದ್ದಿನ ದೋಸೆ ಕೂಡ ನನ್ನ ಮಗಳಿಗೆ ಸ್ಕೂಲಿಗೆ ಹೋಗಬೇಕಲ್ವ, ಹಾಗಾಗಿ ಇವತ್ತು ಅನ್ನ ಮಾಡಿರಲಿಲ್ಲ, ಉದ್ದಿನ ದೋಸೆ ತಿನ್ಬೋದು ಅಂಥೇಳಿ. ಆದರೆ ನೋಡಿದ್ರೆ ಅವಳು ಎರಡು ದೋಸೆ, ಎಷ್ಟು ತೆಳ್ಳಗಿನ ದೋಸೆ ಎರಡೇ ತಿಂದು ಹೋದ್ಲು. ನನಗೆ ತುಂಬ ಸಿಟ್ಟು ಬಂತು.
ಈಗ 10 ಗಂಟೆ. ನಾನು ಎಲ್ಲ ಬಲೆಯನ್ನೆಲ್ಲ ತಗೊಳ್ತಾ ಇದ್ದೇನೆ, ಅಂದರೆ ಮನೆ ರೂಮಿಂದೆಲ್ಲ, ಬೆಡ್ರೂಮಿಂದೆಲ್ಲ. ಯಾಕಂದರೆ ತುಂಬ ಧೂಳಾಗಿತ್ತು. ಮೇಲೆ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಎಲ್ಲ ಡಸ್ಟ್ ಎಲ್ಲಿಂದ ಬರ್ತದೆ ಏನು ಗೊತ್ತಿಲ್ಲ. ವಿಂಡೋಸ್ ಎಲ್ಲ ಕ್ಲೋಸ್ ಆಗಿರುತ್ತೆ, ಆದರೂ ಡಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಬರುತ್ತೆ. ಅದನ್ನ ಕ್ಲೀನ್ ಮಾಡ್ತಾ ಇದ್ದೇನೆ. ಯಾಕಂದರೆ ಇದು ಕನ್ಸ್ಟ್ರಕ್ಷನ್ ಕೆಲಸ ಮುಗಿಯೋದು ಯಾವಾಗಲೂ, ನಾನು ಕ್ಲೀನ್ ಮಾಡೋದು ಯಾವಾಗಲೂ. ಹಾಗಾಗಿ ಫ್ಯಾನೆಲ್ಲ ಒಂದು ಸಲ ಒರೆಸ್ಕೊಂಡೆ. ನನಗೆ ಕೈ ಮುಟ್ಟೋದಿಲ್ಲ, ಆದರೂ ಕೂಡ ನಾನು ಈ ಕೋಲಿಂದ ಒರೆಸ್ಕೊಂಡೆ. ಯಾವಾಗ ಯಾವಾಗಲಾದರೂ ನಮ್ಮ ಮನೆಯವರು ಒರೆಸ್ತಾರೆ ಫ್ಯಾನನ್ನ. ಈಗ ನಾನೇ ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಎಷ್ಟು ಆಗ್ತದೆ ಅಷ್ಟೇ. ಕಸ ಮಾತ್ರ ತುಂಬ ಇತ್ತು, ಅಂದರೆ ಧೂಳು ತುಂಬ ಧೂಳಾಗಿತ್ತು. ಮತ್ತು ಇಲ್ಲಿ ಹೂ ಕಟ್ತೇವಲ್ಲ, ಹಾಗಾಗಿ ಹೂವಿನ ಕಸನೂ ಕೂಡ ಇರ್ತದೆ. ನಾನು ಎರಡೇ ರೂಮಿಂದ ಮಾತ್ರ ಬಲೆ ಎಲ್ಲ ತೆಕ್ಕೊಂಡೆ, ಕಸ ಡಸ್ಟೆಲ್ಲ ತೆಕ್ಕೊಂಡೆ. ಯಾಕಂದರೆ ಒಂದೇ ಸಲ ಎಲ್ಲ ರೂಮಿಂದ ಕ್ಲೀನ್ ಮಾಡಲಿಕ್ಕೆ ಹೋದರೆ ಟೈಮು ಆಗ್ತದೆ. ಸೊ
ಹಾಯ್ ಫ್ರೆಂಡ್ಸ್, ಇವತ್ತು ಮಳೆ ಎಷ್ಟು ಜೋರಂದರೆ ಮಳೆಗಾಲದಲ್ಲೂ ಕೂಡ ಆ ಥರ ಮಳೆ ಬೀಳೋದಿಲ್ಲ ಏನೋ, ಆ ಥರ ಮಳೆ ಸುರಿತಾ ಇದೆ. ಇವತ್ತು ಬೆಳಗಿನ ವಾತಾವರಣ ನೋಡಿದ್ರೆ ಇವತ್ತು ಮಳೆ ಇಲ್ಲ ಏನೋ ಅನಿಸಿತ್ತು. ಆದರೆ ಈಗ ಬಂದಿದ್ದ ಮಳೆ ನೋಡಿದ್ರೆ ಯಾವ ಥರ ಮಳೆ ಅಂದರೆ ಜೋರು ಮಳೆ. ಇವತ್ತು ಅಡುಗೆಗೆ ನೋಡಿ ಹಾಗಲಕಾಯಿ ಮತ್ತು ಅಮಟೆಕಾಯಿ ಹಾಕಿ ಸಾರು. ಇದು ಚೆನ್ನಾಗಿ ಬೆಂದ್ಕೊಳ್ಬೇಕು ಅಂಥೇಳಿ ಒಗ್ಗರಣೆ ಹಾಕಿ ಮೊದಲೇ ಸ್ವಲ್ಪ ಹೆಚ್ಚಿಗೆ ನೀರು ಹಾಕಿ ಬೇಯಿಸ್ಕೊಳ್ತೇನೆ. ಅಂದರೆ ಇದು ಸ್ವಲ್ಪ ಹಾಗಲಕಾಯಿಯು ಸ್ವಲ್ಪ ಗಟ್ಟಿ ಉಂಟು ಮತ್ತು ಅಮಟೆಕಾಯಿಯು ಸ್ವಲ್ಪ ಗಟ್ಟಿ ಉಂಟು. ಇದು ಬೀನ್ಸ್ ಪಲ್ಯ ಮಾಡೋಣ ಅಂಥೇಳಿ ಬೀನ್ಸ್ ಪಲ್ಯಗೂ ಕೂಡ ಒಗ್ಗರಣೆಗೆ ಹಾಕಿ ಇಟ್ಟಿದ್ದೆ. ಬಾಳೆಕಾಯಿ ಇದು ಫ್ರೈ ಮಾಡೋದು. ಅನ್ನ ಬೆಳಿಗ್ಗೆನೇ ಆಗಿದೆ, ಕುಚ್ಚಲಕ್ಕಿ ಅನ್ನ. ಈಗ ಮಸಾಲೆ ಒಂದು ರುಬ್ಕೊಳ್ಬೇಕು. ಕರೆಂಟ್ ಬೇರೆ ಹೋಗ್ತದೆ ನೋಡಿದೆ, ಇಲ್ಲ ಹೋಗಲಿಲ್ಲ. ಯಾಕಂದರೆ ಬೇಗ ಮಾಡ್ಕೊಳ್ತಿದ್ದೆ, ಆದರೆ ಸಿಲಿಂಡ್ರ್ ಒಂದು ಖಾಲಿಯಾಗಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಬಂದು ಬೇರೆ ಸಿಲಿಂಡ್ರ್ ಹಚ್ಕೊಟ್ಟು ಈಗ ಹೋದ್ರು ಜಸ್ಟು. ಹಾಗಾಗಿ ಈಗ ಬೇಗ ಬೇಗ ಅಡುಗೆ ಮಾಡ್ಕೊಳ್ತೇನೆ.
ಈಗ ಟೈಮ್ 12:30. ನಾನು ಅನ್ನ ಕೂಡ ಒಂದು ಸಲ ಬಿಸಿ ಮಾಡ್ಕೊಂಡು ಇಟ್ಕೊಂಡೆ. ಬೀನ್ಸ್ ಪಲ್ಯ ಕೂಡ ಆಗ್ತಾ ಉಂಟು. ಇಲ್ಲಿ ಸಾರು ಕೂಡ ರೆಡಿ ಆಯಿತು. ಇಲ್ಲಿ ಬಾಳೆಕಾಯಿಗೆ ಫ್ರೈಗೆ ನಾನು ಉಪ್ಪು ಹಾಕಿ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಒಂದು 10 ನಿಮಿಷ ಮೊದಲೇ ಉಪ್ಪು ಹಾಕ್ಕೊಂಡು ಹಚ್ಚಿಡ್ತೇನೆ ನಾನು. ಇದು ಬಾಳೆಕಾಯಿ ತಂದು ತುಂಬ ದಿನ ಆಗಿತ್ತು, ಸ್ವಲ್ಪ ಕಪ್ಪಾಗಿತ್ತು ಹೊರಗಡೆಯಿಂದ, ಒಳಗಡೆ ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು ಮಾತ್ರ. ಈಗ ಟೈಮ್ 2 ಗಂಟೆ. ಅಂದರೆ ಊಟ ಎಲ್ಲ ಮುಗಿಸ್ಕೊಂಡೆ. ಈ ಕಡೆ ಒಂದು ಸಲ ಪಾತ್ರೆ ತೊಳ್ಕೊಳ್ತಾ ಶೇಂಗಾ ಬೀಜ ಹುರ್ಕೊಳ್ಳಿಕ್ಕೆ ಇಟ್ಕೊಂಡೆ. ಯಾಕಂದರೆ ಎರಡು ಕೆಲಸ ಆಗ್ತದೆ. ಈ ಕಡೆ ಶೇಂಗಾ ಬೀಜನೂ ಹುರ್ಕೊಂಡಂಗಾಯಿತು, ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡೆ. ಈ ಕಡೆ ಪಾತ್ರೆನೂ ಕೂಡ ತೊಳ್ಕೊಂಡಾಯಿತು.
ಊಟ ಎಲ್ಲ ಮುಗಿಸ್ಕೊಂಡೆ.
ಇವತ್ತು ನೋಡಿ, ಇವತ್ತು ಫ್ಯಾನು ಮತ್ತು ಇಲ್ಲಿ ಮೇಲೆ ವಾರ್ಡ್ರೋಬ್ಸು ಎಲ್ಲ ಬಲೆಯಾಗಿತ್ತಲ್ಲ, ಎಲ್ಲ ತೆಗೆದಿದ್ದೆ, ಎಲ್ಲ ಧೂಳೆಲ್ಲ ತೆಗೆದಿಟ್ಟಿದ್ದೆ. AC ಇದೆಲ್ಲ ಧೂಳು ತೆಗೆದು ಬೆಡ್ಶೀಟ್ ಎಲ್ಲ ರೆಡಿಯಾಗಿತ್ತು. ಹಾಗಾಗಿ ಬೆಡ್ಶೀಟ್ನ ನಾನು ಚೇಂಜ್ ಮಾಡಬೇಕು ಇವತ್ತು. ಹಾಗಾಗಿ ಬೇರೆ ಬೆಡ್ಶೀಟ್ ಹಾಕ್ತಾ ಇದ್ದೇನೆ, ಮೊದಲಿನ ಬೆಡ್ಶೀಟ್ ತೆಗೆದು. ಸೊ ಈ ಬೆಡ್ಶೀಟು ಇಲ್ಲಿ ನೋಡಿ, ಈ ಬೆಡ್ಶೀಟಿಗೆ ನಾನು ಈ ತುದಿಯಲ್ಲಿ ಈ ರೀತಿ ಗಂಟು ಹಾಕ್ಕೊಂಡಿದ್ದೆ. ಈ ಕಡೆನೂ ಹೌದು ಮತ್ತು ಈ ಕಡೆನೂ ಹೌದು. ಈ ಗಂಟು ಹಾಕೊಳ್ಳೋದು ಯಾಕಂದರೆ ಈ ಥರ ಈ ಒಳಗೆ ಹೀಗೆ ಹೀಗೆ ಹಾಕೊಂಡ್ಬಿಟ್ರೆ ನೋಡಿ, ಈ ರೀತಿ ಈ ಗಂಟು ಹಾಕಿದ್ದು ಭಾಗನ ಹೀಗೆ ಒಳಗೆ ಹಾಕಿಬಿಟ್ರೆ ತೋರಿಸ್ತೇನೆ. ನಾವು ಎಷ್ಟೇ ಈ ಕಡೆ ಹೀಗೆ ಎಳ್ಕೊಂಡ್ರೂ ಕೂಡ ಅದು ಗಟ್ಟಿಯಾಗಿ ನಿಲ್ತದೆ, ಜಾರೋದಿಲ್ಲ. ಸೊ ಹಾಗಾಗಿ ಈ ಟ್ರಿಕ್ ನೋಡಿ, ಜಾರೋದಿಲ್ಲ. ಚಿಟ್ಮಿಟ್ಕಿ ಇವತ್ತು ಪಲಾಸನೆ ಅಂತೇವೆ ನಾವು. ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಖಾರದ ಪುಡಿ ಹಾಕಿದರೆ ಸೂಪರಾಗಿರ್ತದೆ. ಇದು ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಇದು ಸ್ವಲ್ಪ ಖಾರ ಪುಡಿ ಹಾಕಿರಲಿಲ್ಲ ಅಂತ ಅನಿಸ್ಬೋದು, ಆದರೆ ಇದಕ್ಕೆ ತುಂಬ ಖಾರ ಪುಡಿ ಹಾಕಿ ಕಲರ್ ಇದೆ, ಇದೇ ಥರ ಬಂದಿದೆ ನೋಡಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಎಷ್ಟು ಗಟ್ಟಿ ಚೌಳಿ ಅಂದರೆ ತುಂಬ ಗಟ್ಟಿ ಚೌಳಿ ಇದು. ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡೆ, ಆಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡಾಯಿತು. ಅನ್ನ ಕೂಡ ಬೆಳಿಗ್ಗೆ ಆಗಿತ್ತು, ಇವತ್ತು ಬಿಸಿ ಮಾಡಿದೆ. ಈಗ ಇವತ್ತು ಸಾರಿಗೆ ಮೂಲಂಗಿ ಸಾರು, ಮೂಲಂಗಿ ಈರುಳ್ಳಿ ಬೇಳೆ ಎಲ್ಲ ಹಾಕಿ ಒಂದು ಸಾರು ಮಾಡಿದೆ. ಆಯಿತು, ಅಡುಗೆ ಕೆಲಸ ಮುಗೀತು. ಈಗ ನೆಲ ಒರೆಸ್ಕೊಂಡ್ರೆ ಆಯಿತು. ಬಟ್ಟೆ ಕೂಡ ಒಗೆದು ಹ್ಯಾಂಡ್ ವಾಶ್ ಮಾಡಿ. ಬಿಸಿಲಿದೆ ಇವತ್ತು, ಬೆಳಿಗ್ಗೆ ಸ್ವಲ್ಪ ಮಳೆ ಇತ್ತು, ಆದರೆ ಈಗ ಬಿಸಿಲು ಬಂತು. ಹಾಗಾಗಿ ಹೊರಗೆ ಒಣ ಹಾಕಿ ಬಂದಾಯಿತು. ಈಗ ನೆಲ ಒರೆಸ್ಕೊಳ್ಳಿಕ್ಕೆ ಹೋಗೋಣ.
ಟೈಮ್ ಈಗ ಸಂಜೆ 6:30. ನನ್ನ ಮಗಳು ಸ್ಟಡಿ ಕೂತ್ಕೊಂಡ್ಲು. ಬರೆಯೋದಂತೂ ತುಂಬ ಇರುತ್ತಂತೆ. ಆಮೇಲೆ ಫಸ್ಟಿಗೆಲ್ಲ ಬರ್ಕೊಂಡು ಆಮೇಲೆ ಓದ್ಕೊಳ್ತಾಳೆ. ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.